Praise Lord. ಈ ದಿನದ ದೇವರ ವಾಕ್ಯ ಅರಸುಗಳು ಪ್ರಥಮ ಭಾಗ ಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ. ಇದಲ್ಲದೆ ನೀನು ಕೇಳದಂತದನ್ನು ನಿನಗೆ ಅನುಗ್ರಹಿಸಿದ್ದೇನೆ, ನಿನ್ನ ಜೀವಮಾನದಲ್ಲೆಲ್ಲ ಐಶ್ವರ್ಯದಲ್ಲಿಯೂ ಘನದಲ್ಲಿಯೂ ನಿನಗೆ ಸಮಾನನಾದ ಅರಸನು ಇನ್ನೊಬ್ಬನಿರುವುದಿಲ್ಲ ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಹೌದು ಪ್ರಿಯರೇ, ಸೊಲೊಮೋನನು ರಾಜ್ಯಾಧಿಕಾರ ವಹಿಸಿದಾಗ ಅವನು ಇನ್ನೂ ಚಿಕ್ಕವನಾಗಿದ್ದನು. ಅವನು ದೇವರ ಬಳಿಗೆ ಪ್ರಾರ್ಥನೆ ಮಾಡಿದನು, ಈ ಎಣಿಸಲಾಗದ ದೊಡ್ಡ ಜನಾಂಗವನ್ನು ನಡೆಸುವುದಕ್ಕಾಗಿ ನನಗೆ ಜ್ಞಾನವನ್ನು ಕೊಡು, ನ್ಯಾಯ ವಿಚಾರಿಸುವುದಕ್ಕಾಗಿ ಜ್ಞಾನವನ್ನು ಕೊಡು ಅಂತ ದೇವರ ಬಳಿಗೆ ಪ್ರಾರ್ಥನೆ ಮಾಡಿದಾಗ ದೇವರು ಅದರ ಜೊತೆಗೆ ಅವನನ್ನು ಐಶ್ವರ್ಯದಿಂದಲೂ ಘನದಿಂದಲೂ ಆಶೀರ್ವದಿಸಿದವರಾಗಿದ್ದರು. ಅನೇಕ ಸಮಯ ಮನುಷ್ಯನು ಲೋಕದ ಆಸೆ ಐಶ್ವರ್ಯದಿಂದ ಓಡುವನಾಗಿರ್ತಾನೆ. ವಾಕ್ಯ ಬರೆಯಲ್ಪಟ್ಟಿದೆ, ಮೊದಲನೇದಾಗಿ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಅನೇಕ ಸಮಯ ನಾವು ಲೋಕದ ಕಾರ್ಯದಿಂದ ಆಸೆ ಪಡುವವರಾಗಿ, ಓಡುವವರಾಗಿ, ಪ್ರಾರ್ಥಿಸುವವರಾಗಿರ್ತೇವೆ. ದೇವರ ಚಿತ್ತಕ್ಕಾಗಿ, ದೇವರ ಒಂದು ಕಾರ್ಯಕ್ಕಾಗಿ ನಾವು ಪ್ರಾರ್ಥಿಸೋದಿಲ್ಲ. ನಮ್ಮ ಪ್ರಾರ್ಥನೆ ಯಾವ ರೀತಿಯಾಗಿದೆ ಎಂಬುದಾಗಿ ಪರಿಶೋಧಿಸಿಕೊಳ್ಳೋಣ. ದೇವರ ಸಮ್ಮುಖ.